ಅದಕ್ಕೆ ಮಾಡಿದ್ರೆ ಎಲ್ಲರೂ ಎಲ್ಲಾರ ಪರವಾಗಿ ಅಭ್ಯರ್ಥಿಗಳು ಅವ್ರವ್ರು ಮಾಡ್ತಾರೆ ನಮ್ಮ ಪರವಾಗಿ ಮಾಡ್ತಾರೆ ಬೇರೆಯವ್ರ ಪರವಾಗಿ ಮಾಡ್ತಾರೆ ಮಾಡ್ತಾನೆ ಇರ್ತಾರೆ ಹೊಸಾದಲ್ಲ ಮಾಡ್ತಾರೆ ನೋಡ್ರಿ ಅದು ಅವ್ರ ನೇತೃತ್ವದಲ್ಲಿ ಆಗ್ಬೇಕದು ಪರಮೇಶ್ವರ್ ಅವರು ಪರಮೇಶ್ವರ ಅವ್ರು ಕೇಳ್ಬೇಕು ಅವ್ರ ಹತ್ರ ಹೆಡ್ ನಾವು ಹೆಡ್ ಅಲ್ಲ ಪರಮೇಶ್ವರ್ ಕೇಳ್ರಿ ಹೇಳ್ತಾರ ಹೊಸ ಹೇಳ್ರಿ ಎಲ್ಲಿ ಏ ಕೂಡ್ಬಾರ್ದ ಊಟ ಮಾಡಬಾರ್ದ್ ಪ್ರಶ್ನೆ ಕೇಳ್ರಿ ಹೆಂಗೆ ಅದಕ್ಕೆ ಮಾಡಿದ್ರೆ ಎಲ್ಲಾರು ಎಲ್ಲಾರು ಪರವಾಗಿ ಅಭಿಮಾನಿಗಳು ಅವ್ರವ್ರು ಮಾಡ್ತಾರೆ ನಮ್ ಪುರಾಗ್ ಮಾಡ್ತಾರೆ ಬೇರೆಯವ್ರ ಪುರಾಗ್ ಮಾಡ್ತಾರೆ ಮಾಡ್ತಾನೆ ಇರ್ತಾರೆ ಹೊಸದಲ್ಲ ಮಾಡ್ತಾರೆ ಅವ್ರ ಹೇಳ್ರ ಅವ್ರ ಪಕ್ಷ ನಂಬುದಲ್ಲ ಅವ್ರ ಬೇರೆ ಪಕ್ಷ ನಮ್ ಬೇರೆ ಪಕ್ಷ ಇದೆ ಸೊ ಅದಕ್ಕೆ ವ್ಯತ್ಯಾಸ ಇದೆ ಸಿದ್ದರಾಮಯ್ಯ ಇರ್ತಾರೆ ಅವರೇ ಇರ್ತಾರೆ ಅದ್ರ ಬಗ್ಗೆ ಇಂ ಮಷಿನ್ ಬಗ್ಗೆ ಹೊಸದಲ್ಲ ಅದ್ರ ಬಗ್ಗೆ ಈಗಾಗಲೇ ಡೌಟ್ಫುಲ್ ಇದೆ ಚರ್ಚೆ ಆಗ್ತಾ ಇದೆ ಸಮಗ್ರವಾಗಿ ಚರ್ಚೆ ಆಗ್ಬೇಕು ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅದ್ರ ಬಗ್ಗೆ ನೋಡೋಣ ಅದು ಅವಕಾಶ ಬಂದಾಗ ಮಾಡೋಣ ಅವಶ್ಯಕತೆ ಬಣ್ಣ ನೋಡೋಣ ಅದು ಅವ್ರ ನೇತೃತ್ವದಲ್ಲಿ ಅದು ಪರಮೇಶ್ವರ್ ಅವರು ಪರಮೇಶ್ವರ್ ಅವ್ರು ಕೇಳ್ಬೇಕು ಅವ್ರ ಹತ್ರ ಹೆಡ್ ನಾವು ಹೆಡ್ ಅಲ್ಲ ಪರಮೇಶ್ವರ್ ಕೇಳ ಹೇಳ್ತಾರ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ